ಇಲ್ಲಿ ಲಾರಿನೋ ಟೆಂಪೋನ ತಗೋಬರ ಗೋಕುಲ. ಯಾವ್ದು ಬೇಕಾ ನೋಡ್ಬರ. ಶೇಕ್ it Pushpavati ಬೇಕಾ? ಆಯ್ತು, ವಿಡಿಯೋ ಸಾಂಗ್ ಹಾಕೋಣ ಇಲ್ಲ ಆಡಿಯೋ ಸಾಂಗ್ ಹಾಕೋಣ ಹಂಗಾದ್ರೆ? ಏನ್ ಬೇಕು ಹೇಳು ಕರೆಕ್ಟಾಗಿ. Hi friends, welcome back to my channel Snehaloka. Hope you all good. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಒನ್ ಡೇ ಪಿಕ್ನಿಕ್ ಹೋಗ್ತಾ ಇದ್ದೀವಿ. ಇನ್ನು ನಾವು ಮಮ್ಮೀಸ್ ಹೆಂಗೆ ರೆಡಿ ಆಗೋದು ಗೊತ್ತಲ್ವ? ಮಕ್ಕಳದ್ದು ಶಾಲು, ಅವ್ರದ್ದು ವಾಟ್ರ್ ಬಾಟಲ್ಲು, ಮಕ್ಕಳು ಸ್ವೆಟ್ರು. ಮುಂಚೆ ಎಲ್ಲ ನಾವಷ್ಟೇ ರೆಡಿ ಆಗೋದ್ರಲ್ಲಿ ಕಾಲ ಕಳೀತಿದ್ವಿ. ಬಟ್ ಇವಾಗ ಒಂದು ಬ್ಯಾಗ್ ಅಂತ ಇಟ್ಕೊಂಡ್ರೆ ಮಕ್ಕಳು ಥಿಂಗ್ಸೇ ಆಗೋಗುತ್ತೆ. ಇರಲಿ. ಸೊ ಗೈಸ್, ಇವತ್ತಂತೂ ಹೊರಗಡೆ ಅಂತೂ ಹೋಗ್ತಾ ಇದ್ವಿ. ಸೊ ಏನೇನೆಲ್ಲ ನೋಡಿದ್ವಿ, ಎಲ್ಲಿಗೆ ಹೋಗಿದ್ವಿ ಅಂತ ಕಂಪ್ಲೀಟ್ ಕ್ಯಾಪ್ಚರ್ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಮತ್ತು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ಓಕೆನಾ? Thank you, bye. So ಬನ್ನಿ ಬನ್ನಿ, ಏನೇನೆಲ್ಲ ನೋಡ್ತೀವಿ ನಿಮಗೂ ಕೂಡ ತೋರಿಸ್ತೀನಿ. ಇದನ್ನು ಇಟ್ಕೊಂಡಿದ್ದೀನಿ, ಅಂದರೆ ಯಾವಾಗಲೂ ಕೈಯಲ್ಲಿ ಹಿಂಗೆ ಮಾಡ್ಬೇಕಾದ್ರೆ ಹಿಂಗೆ ಹಿಂಗೆ ಶೇಕ್ ಆಗುತ್ತಲ್ವಾ? ಸೊ ಹಂಗಾಗಿ ಸ್ಟ್ಯಾಂಡಲ್ಲಿ ಏನಾದರೂ ಈ ಥರ ನಾವು ವಿಡಿಯೋ ಮಾಡಿದ್ರೆ ಸೊ ನೀಟಾಗಿ ಬರ್ಬೋದು ಅನ್ನೋ ಐಡಿಯಾ ಇದೆ. ನೋಡೋಣ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಹೋಗೋಣ. ಟಾಟಾ, ಬಾಯ್ ಬಾಯ್, ಮತ್ತೆ ಸಿಗ್ತೀನಿ. ಓಕೆ,
ನಾವ್ ಹೆಂಗ್ ರೆಡಿ ಆಗ್ತೀವೋ ಗೊತ್ತಿಲ್ಲ, ನನ್ನ ಮಗ ಅಂತೂ ಅವನಿಗಿರೋ ಖುಷಿ, ಅವ್ನ ಥಿಂಗ್ಸ್ ಎಲ್ಲ ತಗೊಳ್ಳೋದಾಗ್ಲಿ ಪ್ರತಿಯೊಂದನ್ನು ಅವನೇ ಮಾಡ್ಕೊಂತ. ಇನ್ನ ಪಪ್ಪಾಚಿ ನನ್ನ ಮಗಳಂತೂ ಮಲಗಿ ಬಿಡ್ತು. ಆಚೆ ಬಂದ್ರೆ ಮಳೆ ಮೋಡಾಗಿದೆ. ನಾನು ಅನ್ಕೊಂಡೆ ಇವತ್ತು ಮಳೆ ಏನಿರಲ್ಲ ಅಂತ ಅನ್ಕೊಂಡು ಚೆನ್ನಾಗೇ ಮೋಡಾಗಿದೆ.
ನಾವು ಚೀಟಿಂಗ್ ಕೊಡಕ್ಕೆ.
ಎಲ್ಲಿ?
ಚೀಟಿಂಗ್ ಕೊಡಕ್ಕೆ.
ಕರೆಕ್ಟಾಗಿ ಹೇಳ್ಬೇಕು, ಅರ್ಥ ಆಗ್ತಿಲ್ಲ ನನಗೆ.
ಚೀಟಿಂಗ್ಗೆ.
ಡಿಯರ್ ಜಿಂಕೆ ನೋಡಕ ಲಿಶಿಕನು ಕರ್ಕೊಂಡು ಹೋಗ್ತೀಯಾ?
ಹಾ ಹಾ ಕರ್ಕೊಂಡು.
<laughs> ನಾವು ಬರಲ್ಲ, ಹೋಗ್ಬಿಟ್ಟು ಬನ್ನಿ, ಬಾಯ್.
ತಾತ ಒಂದು ಟೋಪಿ ತಂದ. ನಂದು.
ನಿಂದೆ.
ಫ್ರೆಂಡ್ಸ್, ಇವತ್ತು ನಾನು ಕೂಡ ಒನ್ ಟೈಮು ಹೋಗಿರ್ಲಿಲ್ಲ ಆ ಜಾಗಕ್ಕೆ ಹೋಗ್ತಾ ಇದ್ದೀವಿ. ನಾಮ ಚಿಲುಮೆ ಅಂತ ಹೇಳ್ಬಿಟ್ಟು ಯಾರಾದ್ರೂ ಹೆಸರು ಕೇಳಿದ್ರಾ? ಆ, ಇದು ತುಮಕೂರಲ್ಲಿ ಸುತ್ತಮುತ್ತ ಇರೋರ್ಗಷ್ಟೇ ಗೊತ್ತಿರುತ್ತೆ, ತುಂಬಾ ದೂರದವ್ರಿಗೆ ನನಗೂ ಗೊತ್ತಿರ್ಲಿಲ್ಲ. ಆ ನಾಮ ಚಿಲುಮೆ ಅಂತ ಹೇಳಿದ್ರು ನನ್ನ ಹಸ್ಬೆಂಡ್, ಅಲ್ಲಿ ಕರ್ಕೊಂಡು ಹೋಗ್ತಾ ಇದಾರೆ. ನಾವು ಸ್ವಲ್ಪ ಡಿಸಪಾಯಿಂಟ್ ಏನಪ್ಪಾ ಅಂತಂದ್ರೆ ಸ್ವಲ್ಪ ಮಳೆ ಮೋಡ ಆಗಿತ್ತು, ಮಳೆ ಬರಲ್ಲ ಅಂತ ಅನ್ಕೊಂಡ್ರೆ ತುಂತುರು ಹನಿ ಈ ತರ, ಅಂದ್ರೆ ಮಕ್ಳಿಗೆಲ್ಲ ಶೀತ ಆಗ್ಬಿಟ್ರೆ ಅನ್ನೋ ಭಯ ನನಗೆ ಈ ತರ ಮಳೆ ಇದ್ರೆ.
ಹೇಳು ಹಾಯ್ ಫ್ರೆಂಡ್ಸ್ ಹೇಳು. ಹಾ ಹಾ
ಅದು ನೀರ್ ಜಿಂಕೆ.
ಹಾ
ಈಟಿಂಗ್ ಕಡೆ ಕತ್ತದೀವಿ.
ಹೌದಾ? ಮಳೆ ಬರ್ತೈತಲ್ಲ ಚಿನ್ನಮ್ಮ, ಹೆಂಗವ ನೋಡೋದು? ಹಾ
ಗೋಕುಲ್ ಅಂತೂ ಡೀರ್ ಜಿಂಕೆ ನೋಡಕ್ ಹೋಗ್ತಿದ್ದೀನಿ, ಬಹಳ ಖುಷಿಯಲ್ಲಿದ್ದಾನೆ, ಏನೋ ಮಾತಾಡ್ತಿದ್ದಾನೆ. ಅದನ್ನ ಮ್ಯೂಟ್ ಮಾಡ್ಬೇಕಾಯ್ತು, ಯಾಕಂದ್ರೆ ಬ್ಯಾಕ್ ಗ್ರೌಂಡ್ ಸೌಂಡ್ ಸಾಂಗ್ ಇತ್ತು. ಹಂಗಾಗಿ ನಾವೇನ್ ಮಾಡಿಲ್ಲ ಅಂದ್ರೆ ಕಾಪಿ ರೈಟ್ ಬರುತ್ತೆ ಅಂತದ್ರಲ್ಲಿ ಈ ತರ ಬೈ ಮಿಸ್ಟೇಕ್ ಒಂದೊಂದಾದ್ರೆ ಕಾಪಿ ರೈಟ್ ಬರ್ದಲೇ ಇರುತ್ತಾ, ಹಂಗಾಗಿ ಆ ಆಡಿಯೋನ ಮ್ಯೂಟ್ ಮಾಡ್ಬಿಟ್ಟೆ. ಸೊ ನಾವು ಹೋಗೋ ದಾರಿಲಂತೂ ಎಷ್ಟು ಚೆನ್ನಾಗಿ ಮರಗಳಿದಾವೆ ಅಂದ್ರೆ ವೆದರು ತಂಪಾಗಿದೆ ಇಲ್ಲಿ. ಸಿಟಿ ಒಳಗಡೆ ಎಲ್ಲ ಮಳೆ ಹನಿ ತುಂತುರು ಹನಿ ಇತ್ತಲ್ವಾ, ಇಲ್ಲಿ ತೀರಾ ಕಡಿಮೆ, ಅಲ್ಲೊಂದು ಇಲ್ಲೊಂದ್ ಹನಿ. ಆ ಈ ತರ ವಾತಾವರಣ, ತಂಪು ವಾತಾವರಣ. ಈ ತರ ಮರಗಳನ್ನೆಲ್ಲ ನಾನು ಸ್ಕೂಲ್ ಡೇಸ್ ಅಲ್ಲಿ ನೋಡಿದ್ದೆ. ನಮ್ಮೂರ್ ಸುತ್ತ ಅಂದ್ರೆ ರೋಡಲ್ಲೆಲ್ಲ ಈ ತರ ಸೈಡಲ್ಲೆಲ್ಲ ಮರಗಳಿದ್ವು. ಇತ್ತೀಚೆಗೆ ರೋಡ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಿತ್ತಾಕಿದ್ದಾರೆ. ಗೈಸ್, ಒಟ್ಟಿಗೆ ಮರಗಳ ಜೊತೆ ಮರಗಳು ಕೆಳಗಡೆ ನೆರಳಲ್ಲಿ ಹೋಗೋದು ಅಂದ್ರೆ ಎಷ್ಟು ತಂಪಲ್ವಾ. ಆ ನಮ್ಮಪ್ಪ ಅದೇ ಹೇಳ್ತಾ ಇದ್ರು, ನಾವು ಹಿಂದೆ ಎಲ್ಲ ಅವರೆಲ್ಲ ನಡ್ಕೊಂಡು ನಮ್ಮ ತಾತಂದಿರೆಲ್ಲ ನಡ್ಕೊಂಡೆಲ್ಲ ಹೋಗೋರಂತಲ್ಲ. ಸೊ ಅವಾಗ ಈ ತರ ಮರಗಳು ನೆರಳಿದ್ದಾಗ ರೋಡ್ಸ್ ಆಗಿದ್ದೇ ಗೊತ್ತಾಗ್ತಿರ್ಲಿಲ್ಲ ಅಂತ. ಆ ಗೈಸ್, ನಾನ್ ಹೇಳಿದ್ದು ಜಾಗ ಬಂದೇ ಬಿಡ್ತು ನೋಡಿ, ನಾಮ ಚಿಲುಮೆ ಅಂತ ಇದೆ. ನಾನು ಹೇಳಿದ್ನಲ್ಲ, ಇದು ಜಿಂಕೆ ಜಾಸ್ತಿ ಇದೆ ಇದ್ರಲ್ಲಿ. ಸೊ ಮಗಂಗೆ ಜಿಂಕೆ ತೋರ್ಸೋಕೆ ಅಂತಾನೆ ಬಂದಿರೋದು. ಆ ನೋಡಿ, ನಾಮ ಚಿಲುಮೆ ಜಿಂಕೆವನ ತುಮಕೂರು. ಇದು ನಾನು ಫಸ್ಟ್ ಟೈಮ್ ಬಂದಿರೋದು. ಎಷ್ಟು ಚೆನ್ನಾಗಿದೆ ನೋಡಿ ಎಂಟ್ರಿನೇ. ಎಂಟ್ರೆನ್ಸ್ ಅಲ್ಲೇ ಜಿಂಕೆಗಳು, ತೀರದ ಒಳಗೆ ಹೋಗಂಗೆ ಇಲ್ಲ. ಹ್ಮ್ ನೋಡಿ ಎಷ್ಟೊಂದಿದೆ ಗೊತ್ತಾ. ಇದ್ರಲ್ಲಿ ಏನ್ ಗೊತ್ತಾ, ಒಂದು ನಲ್ವತ್ತೈದು ಗಂಡು ಜಿಂಕೆ, ಐವತ್ತೈದು ಹೆಣ್ಣು ಜಿಂಕೆಗಳಿದಾವಂತೆ. ಇದು ನನ್ನ ಹಸ್ಬೆಂಡ್ ಹೇಳಿದ್ದು, ಅವರು ಲಾಸ್ಟ್ ಟೈಮ್ ಏನೋ ಹೋಗಿದ್ರು, ಅವಾಗ ಹೇಳಿದ್ರು ಹಂಗಂತ. ಆ ಇಷ್ಟು ಜಿಂಕೆ ಇದೆ ಅಂತ ಹೇಳ್ಬಿಟ್ಟು ಬಹಳ ಚೆನ್ನಾಗಿದೆ. ಅಂದ್ರೆ ಆ ಜಿಂಕೆಗಳಿಗೆಲ್ಲ ಮೇವು ಆ ಕಡೆ ಸೈಡ್ ಹಾಕ್ತಿದಾರೆ, ಹಂಗಾಗಿ ಎಲ್ಲ ಹೋಗ್ಬಿಟ್ಟು ಆ ಕಡೆ ನಿಂತ್ಕೊಂಡಿದಾವೆ. ಆ, ನಾವು ಸ್ವಲ್ಪ ಹೊತ್ತು ನೋಡಿದ್ವಿ ಬರ್ತದೆ ಅಂತ ಹೇಳ್ಬಿಟ್ಟು, ಬರ್ಲಿಲ್ಲ. ಆ ಓಕೆ, ಮೇಲ್ಗಡೆ ಹೋಗ್ಬಿಟ್ಟು ಒಂದ್ ರೌಂಡ್ ನೋಡ್ಕೊಂಬರೋಣ ನಾಮ ಚಿಲುಮೆ ಅಲ್ಲಿ ಮೇಲ್ಗಡೆ ಏನ್.
ಹ್ಮ್.
ಡಾಗಿಗೂ ಜಿಂಕೆಗೂ ವ್ಯತ್ಯಾಸನೇ ಗೊತ್ತಿಲ್ಲ ಗೋಕುಲಗೆ.
ಇಲ್ಲಿ ಹತ್ರದಾಗ ನೋಡಿ ಅದೇನು ಹೋಗ್ಲಿ, ಅದೇನು ಅಲ್ಲಿ ಅದು.
ಹಾ,
ಕಪ್ಪೆ.
ಕಪ್ಪೆಗೆ ಏನಂತಾರೆ?
ಕಪ್ಪೆ ಬಾಗಂತಾರೆ.
ಏನಂತಾರೆ?
ಬಾಗು.
Frog. Very good.
ಲಿಶಿ ಲಿಶಿ ಏನು ಏನು ಲಿಶಿ?
ಎಲ್ಲ ಹೊರಗಡೆ ಬಂದ್ಬಿಟ್ಟಿದ್ದೀನಿ ಅಂತ ಲಿಶಮ್ಮ.
ಖುಷಿ ಖುಷಿ ಅಲ್ವಾ?
ಟೋಪಿ ಹಂಗಲ್ಲ ಚಿನ್ನಮ್ಮ, ಈ ಕಡೆ ನೀಟಾಗಿ ಕಟ್ಕ್ಯಾ. ಪಾರ್ಕಿಗೆ ಹೋಗೋಣ ಹೋಗೋಣ.
ನಾನು ಎರಡು ಸರಿ ಮೂರು ಸರಿ
ಗೋಕುಲ್ನ ಇಲ್ಲೇ ಬಿಟ್ಟು ಹೋಗೋಣ ರೀ,
ಜಿಂಕೆ ಜೊತೆ ಜಿಂಕೆ ಜೊತೆ ಇರಲಿ.
ಬೇಕಾ?
ಯಾರು? ಏನದು? ಹಾಂ, ಯಾರಿದ್ದಾರೆ?
ಪೊಲೀಸ್ ಇದಾರೆ ಕಣ ಅಲ್ಲಿ. ಹಾಯ್ ಮಾಡು, ಹಾಯ್ ಮಾಡು ಎಲ್ಲರಿಗೂ.
ಹಾಯ್ ಮಾಡು ಅಕ್ಕರಿಗೆ, ಹಾಯ್ ಮಾಡು ಬೇಗ, ಹಾಯ್ ಮಾಡು ಚಿನ್ನಿ,
ಹಾಯ್ ಮಾಡು, ಹಾಯ್ ಮಾಡು ಗೋಕುಲ. ನೀನು ಸ್ಕೂಲ್ಗೆ ಹೋಗ್ಬೇಕು, ಹಾಯ್ ಮಾಡು.
ಹಾಯ್ ಮಾಡು.
ಹಾಯ್ ಮಾಡ್ಬೇಕು.
ಫ್ರೆಂಡ್ಸ್, ಇಲ್ಲಿ ಯಾವುದೋ ಸ್ಕೂಲಿಂದ ಮಕ್ಕಳು ಕೂಡ ಕರ್ಕೊ ಬಂದಿದ್ರು. ಆ ಪಾಪ ಮಕ್ಕಳು ಕೂಡ ಸಖತ್ ಎಂಜಾಯ್ ಮಾಡ್ತಾ ಇದ್ವು. ಅಂದ್ರೆ ದೂರದಿಂದನೇ ನೋಡ್ತಾ ಇದ್ನಲ್ಲ, ಅಲ್ಲಿ ಟೀಚರ್ಸ್ ಎಲ್ಲ ಇದ್ರಲ್ಲ, ಹಂಗಾಗಿ ಸುಮ್ಮನೆ ಇದ್ರು. ಸೊ ಅಲ್ಲಿ ನೋಡೋ ಜಿಂಕೆ, ಇಲ್ಲಿ ನೋಡೋ ಜಿಂಕೆ ಅಂತ ಅನ್ಕೊಂಡು ಸಖತ್ ಮಜಾ ಮಾಡ್ತಿದ್ರು ಮಾತ್ರ. ಇನ್ನ ಅಲ್ಲಿಂದ ಮುಂದೆ ಪಾಸ್ ಆದ್ವಿ. ಗೋಕುಲ್ಗೋರ್ಗೆಲ್ಲ ಹಾಯ್ ಮಾಡೋದು, ಅವನಂತೂ ಸಿಕ್ಕಾಪಟ್ಟೆ ನಾಚ್ಕೊಂತಾನಪ್ಪ, ಏನು ಮಾತಾಡಲ್ಲ. ಅದ್ರಲ್ಲೂ ಜಾಸ್ತಿ ಜನ ಇದ್ರಂತೂ ಏನೇನೋ ಮಾತಾಡಲ್ಲ.
ಹಾಂ,
ಆ ಅದರಿಂದ ಸ್ವಲ್ಪ ಅಪ್ಪು ಮೇಲೆಗಡೆ ಬರ್ಬೇಕು.
ಅವಾಗ ಎಂಟ್ರೆನ್ಸ್ ಫೀಸ್ ಟ್ವೆಂಟಿ ರುಪೀಸ್ಗೆ ಫಿಕ್ಸ್ ಮಾಡಿದ್ರಾ?
ಆಮೇಲೆ ಇಲ್ಲಿ ಟ್ರೆಕ್ಕಿಂಗ್ ಕೂಡ ಮಾಡ್ತಾರಂತೆ, ಅದ್ರದ್ದು ಲೊಕೇಶನ್ಸ್ ಎಲ್ಲ ಹಾಕಿದ್ರು.
ಹತ್ತು ರೂಪಾಯಿಂದ. ಓಕೆ ಓಕೆ. ಹಾಂ
ಆ ಸೊ ಯಾರಿಗೆಲ್ಲ ಟ್ರೆಕ್ಕಿಂಗ್ ಅನ್ನೋ ಕಾನ್ಸೆಪ್ಟ್ ತಲೆಯಲ್ಲಿ ಇಟ್ಕೊಂಡು ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ತುಮಕೂರ್ ಹತ್ರ ಆ ನಾಮಚಿಲುಮೆಯಲ್ಲಿ ಇಲ್ಲಿ ಟ್ರೆಕ್ಕಿಂಗ್ ಮಾಡ್ಬೋದು ಗೈಸ್.
ಹ್ಞೂ ಹಾಂ ಹಾಂ ಓಕೆ ಓಕೆ. ಮುಂಚೆ ಮಕ್ಳಿಗೂ ಇತ್ತದ್ದು.
ನೋಡಿ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಒಂದ್ಸರ್ತಿ ಹೋಗ್ ಬನ್ನಿ, ಓಕೆನಾ? ಬಹಳ ಚೆನ್ನಾಗಿದೆ.
ಹಾಂ.
ಬಟ್ ಮೆಂಟಲಿ ಪ್ರಿಪೇರ್ ಆಗಿರ್ಬೇಕು ಟ್ರೆಕ್ಕಿಂಗ್ ಅನ್ನೋದಕ್ಕಲ್ವಾ. ಆ ಇಲ್ಲಿ ಮಂಕೀಸ್ ಇದೆ ನೋಡಿ, ಎಷ್ಟೊಂದಿದಾವೆ ಇಲ್ಲಿ. ಇದಕ್ಕೆ ಅದ್ರ ಪಾಡಿಗೆ ಅದು ಇರುತ್ತಂತೆ, ಬಟ್ ನಾವು ಕೈ ತೋರ್ಸೋದು ಮಾಡೋದು ಮಾತ್ರ ಹತ್ರ ಬರುತ್ತೆ, ಯಾರು ತೋರಿಸ್ಬೇಡಿ ಅಂತ ಹೇಳ್ತಾ ಇದ್ರು.
ಓ, ಅದಕ್ಕೆ ಇದ್ರ ಹೆಸರು ನಾಮ ಚಿಲುಮೆ ಅಂತನಾ? ಏನೇನು ಇನ್ನೊಂದು ಸರ್ತಿ ಹೇಳೋದನ್ನ?
ಅದೇ ನ- ನಾಮ ಇಟ್ಕೊಂತಾರ, ಅದಕ್ಕೆ ನೀರ್ ಬೇಕಲ್ಲ ತೇಯಕ್ಕೆ.
ಹಾಂ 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 ಹಾಂ.
ಅವಾಗ ನೀರೆಲ್ಲೂ ಸಿಕ್ತಿರಲ್ಲ, ಅದಕ್ಕೆ ನೀ ಕಾಲು ಹೆಂಗ್ ಇಡ್ತಾರೆ, ಅಲ್ಲಿಂದ ನೀರ್ ಬರುತ್ತೆ. ಅವಾಗ ನಾ ನೀರಿಂದ ನಾಮ ತೆ- ತೇಯ್ಕೊಂಡು ಇರ್ತಾರೆ. ಮೂರ್ ನಾಮ ಬರ್ತಾರೆ.
ಓ ಓಕೆ ಓಕೆ ಓಕೆ, ಗೊತ್ತಾಯ್ತು ಈಗ. ಹೇಳು ಚಿನ್ನಮ್ಮ, ಈ ಕಡೆ ತಿರುಗು.
ಮೊಸಳೆ
ಏನಂತಾರೆ ಅದಕ್ಕೆ?
ಮೊಸಳೆ ಮೊಸಳೆ.
ಹೌದಾ? ಹಂಗಂದ್ರೆ ಏನು ಹೇಳು? ಮೊಸಳೆ. ನಿಮ್ಮೂರ ಹೆಸ್ರೇನಮ್ಮ?
ಫ್ರೆಂಡ್ಸ್, ಇಲ್ಲಿ ನೋಡಿ ಎರಡು ಮೊಸಳೆಗಳಿದಾವೆ. ನಿಜ ಹೇಳ್ಬೇಕು ಅಂದ್ರೆ ನಾನು ನಿಜವಾದ ಮೊಸಳೆ ಏನೋ ಹಂಗ್ ಬಂದಿದೆ ಅಂತ ಅನ್ಕೊಂಡಿದ್ದೆ, ಇಲ್ಲ ಡೂಪ್ಲಿಕೇಟ್ ಮೊಸಳೆ. ಅಯ್ಯೋ, ನಿಜ ರಿಯಲ್ ರಿಯಲ್ ತರನೇ ಕಾಣಿಸ್ತಾ ಇತ್ತು. ಇನ್ನ ಅಲ್ಲಿ ನಾನು ಹೇಳ್ದ ನಾಮ ಚಿಲುಮೆ ಅಂತ ಹೇಳಿ, ಇದೇ ಸ್ಪಾಟ್ ಅದು ನಾಮ ಚಿಲುಮೆ ಸ್ಪಾಟು. ಸೊ ಅದು ಏನು ಇತಿಹಾಸ ಇದೆ ಅಂತಂದ್ರೆ ಇಲ್ಲಿಗೆ ಏನಪ್ಪಾ ಅದು ಇತಿಹಾಸ ಅಂತಂದ್ರೆ, ಆ ರಾವಣ ಸೀತೆನ ಎತ್ಕೊಂಡು ಹೋಗಿದ್ದಾಗ ಗೈಸ್ ಆಲ್ರೆಡಿ ಇದಕ್ಕೆ ಇತಿಹಾಸ ನಮ್ಮ ಕಿರಣನ ಹೇಳ್ದ ಏನಕ್ಕೆ ಅಂತ ಹೇಳ್ಬಿಟ್ಟು. ಹೌದು, ರಾಮ ಆ ಸೀತೆ ಹುಡುಕೊಂಡು ಬಂದಾಗ ರಾವಣ ಎತ್ಕೊಂಡು ಹೋಗಿರ್ತಾರಲ್ಲ, ಹುಡ್ಕೊಂಡು ಬಂದಾಗ ಇಲ್ಲಿ ಸ್ಟೇ ಆಗಿರ್ತಾರೆ. ನಾಮ ಕಲ್ಸ್ಕೊಳ್ಳೋದಕ್ಕೆ ನೀರ್ ಬೇಕಿರುತ್ತೆ, ನೀರ್ ಇರಲ್ಲ. ಸೊ ಅವಾಗ ಬಾಣ ಬಿಟ್ಟು ನೀರ್ ತೆಗ್ದಿರೋದು, ಆದ್ರಿಂದ ಇಲ್ಲಿ ನಾಮ ಚಿಲುಮೆ ಅಂತ ಹೆಸರು ಬಂದಿರೋದಂತೆ. ಸೊ ಇಲ್ಲಿ ಈ ಗುಂಡಿನಲ್ಲಿ ಯಾವಾಗೂ ನೀರಿರುತ್ತಂತೆ, ನೀರ್ ಹಿಂಗಿರೋ ದಿನಾನೇ ಇಲ್ಲ ಅಂತೆ. ಸೊ ಯೂಶಲಿ ಸ್ವಲ್ಪ ಹರಿತಾ ಇರತ್ತೆ, ಏನೂ ಇಲ್ಲ ಅಂತ ಅಂದಾಗ್ಲೂ ನೀರ್ ಗುಂಡಿಲಂತೂ ಇರುತ್ತಂತೆ, ನೀರ್ ಬತ್ತೇ ಇಲ್ವಂತೆ. ಇದೇ ನೋಡಿ ದೊಡ್ಡ ಇತಿಹಾಸ. ಇಲ್ಲಿ ನೋಡಿ ನಾನು ಏನ್ ಹೇಳ್ದೆ ಅಲ್ವಾ, ಅದು ಕೂಡ ರೈಟಿಂಗ್ ಅಲ್ಲಿ ಕೂಡ ಇದೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನೀವು ಒಂದ್ಸತಿ ಕನ್ಫರ್ಮ್ ಮಾಡ್ಕೊಳ್ಳಿ ನಾನು ಹೇಳಿದ್ ಕರೆಕ್ಟಾ ಅಂತ ಹೇಳ್ಬಿಟ್ಟು. ಸೊ ಇದನ್ನ ನನ್ನ ಹಸ್ಬೆಂಡ್ ಕ್ಯಾಪ್ಚರ್ ಮಾಡಿದ್ರು. ಅಲ್ಲಿ ಸುಮಾರು ಜನ ಒಂದೊಂದ್ರು ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾ ಇದ್ರು. ಕೆಲವರು ನೀರು ಕುಡಿಯೋದಕ್ಕೆ ಇರ್ಲಿಲ್ಲ, ಸೊ ಹಂಗಾಗಿ ಬಾಣ ಬಿಟ್ಬಿಟ್ಟು ನೀರ್ ತೆಗೆದ್ರು, ಈ ತರ ಎಲ್ಲ ಹೇಳ್ತಾ ಇದ್ರು. ಸೊ ಬಟ್ ಹೆಂಗೆ ಏನು ಅಂತ ಹೇಳ್ಬಿಟ್ಟು ಅದ್ರಲ್ಲಿ ಕೂಡ ಬರ್ತಿದ್ದಾರೆ. ಸೊ ವಾತಾವರಣ ಅಂತೂ ತುಂಬಾ ತಂಪಿತ್ತು. ನನ್ನ ಮಗಳು ಕೂಡ ಫುಲ್ ಪ್ಯಾಕಪ್ ಮಾಡ್ಕೊಂಡ್ ಬಂದಿದ್ದೀನಿ. ನಾಮಚಿಲಿಮೆಗೆ ನಾನ್ ನೋಡಿದ್ದಂಗೆ ದೊಡ್ಡೋರ್ಗಿಂತ ಸುಮಾರು ಈ ತರ ಮಕ್ಳು ಸ್ಕೂಲಿಂದ ಕರ್ಕೊ ಬಂದಿರೋರು, ಮತ್ತೆ ರಿಲೇಟಿವ್ಸ್ ಮನೆಗ್ ಬಂದಿರೋಂಥ ಮಕ್ಳು ಸುಮಾರು ಜನ, ಬರೀ ಮಕ್ಳು ಸಂತೆ ಜಾಸ್ತಿ ಇತ್ತಪ್ಪ. ಸೊ ಅವರಿಗೆ ಬಹಳ ಇಂಟ್ರೆಸ್ಟ್ ಈ ತರದೆಲ್ಲ ನೋಡಕ್ಕೆ. ಅಂದ್ ಒನ್ ಡೇ ಪಿಕ್ನಿಕ್ ಅಂತ ಈ ತರ ಒಂದು ಜಾಗಕ್ಕೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋದೇ ಒಂದ್ ಖುಷಿ ಅಲ್ವಾ. ಸೊ ನಾವು ಕೂಡ ಅಲ್ಲಿ ಸ್ವಲ್ಪ ಹೊತ್ತಿದ್ದು ಸ್ವಲ್ಪ ಫೋಟೋ ಗಿಟೋ ಎಲ್ಲ ತಗೊಂಡ್ವಿ. ಅಂಡ್ ಎಸ್ಪೆಷಲಿ ಜಿಂಕೆ ನೋಡಿದಂತೂ ಬಹಳ ಖುಷಿ ಆಯ್ತು ನನ್ ಮಗಗೂ ಕೂಡ. ಸೊ ಏನೋ ಒಂದ್ ಹೊರಗಡೆ ಒಂದು ವಾರ ಫುಲ್ ಮನೇಲೇ ಇರ್ತೀವಿ, ಹೌಸ್ ವೈಫ್ಗಳಿಗೆ ಹೇಳ್ತಿರೋದು, ಹೊರಗಡೆ ಹೋಗದೆ ಅವ್ರಿಗೆ ಈ ತರ ಹೊರಗಡೆ ಬಂದ್ರೆ ನಮಗೂ ಕೂಡ ಖುಷಿ ಆಗುತ್ತೆ. ಸೊ ಆ ಇಂಟೆನ್ಷನ್ ಅಲ್ಲಿ ನನ್ನ ಹಸ್ಬೆಂಡ್ ಕೂಡ ಕರ್ಕೊ ಬಂದಿದ್ರು. ಸೊ ಇವತ್ತಿನ ದಿನ ಅಂತೂ ನನಗಂತೂ ಫುಲ್ ಖುಷಿ ಆಗೋಯ್ತು. ಅಲ್ಲಿ ಬರ್ಬೇಕಾದ್ರೆ ಜಿಂಕೆಗಳಿಗೆಲ್ಲ ಆ ಕಡೆ ಮೇವ್ ಆಗ್ತಿರೋದ್ರಿಂದ ಈ ಕಡೆಗೆ ಜಾಸ್ತಿ ಬರ್ಲಿಲ್ಲ. ಈಗ ಬಂದವ ಇಲ್ವಾ ಅಂತ ನೋಡೋಣ ಅಂತ ಹೋಗ್ತಾ ಇದೀವಿ. ಸೊ ನನ್ನ ಮಗಗಂತೂ ಈ ತರ ಹೊರಗಡೆ ಕರ್ಕೊ ಬರೋದು ಬಹಳ ಇಷ್ಟ. ಅಂಡ್ ಎಕ್ಸ್ಪೆಷಲಿ ಮಕ್ಳಿಗೋಸ್ಕರನೇ ಅಲ್ವಾ ನಾವು ಹೊರಗಡೆ ಅಂತ ಬರೋದು, ಅವು ಖುಷಿ ಪಡ್ತವೆ, ಎಂಜಾಯ್ ಮಾಡ್ತವೆ ಅಂತ. ಆ ಮಗಳು ಕೂಡ ಮನೇಲಿ ಜಾಸ್ತಿ ಕಿರಿಕಿರಿ ಮಾಡ್ತಾ ಇರ್ತಾಳೆ.
ಓನು ಚಿನಿ, ಲಿಶಮ್ಮ ಇಲ್ಲಿ ಅಲ್ಲಿ ನೋಡು ಚಿನ್ನಿ.
ಹಿಂಗ್ ಹೊರಗಡೆ ಬಂದ್ರೆ ಏನು ನನ್ ಕಿರಿಕಿರಿನೇ ಮಾಡಲ್ಲ ಅನ್ನೋ ತರಕ್ಕಿದ್ದಾಳೆ ಅವಳಂತೂ.
ಲಿಶಿಕಾಂತನು ಏನೋ ಏನೋ ನೋಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾಳತ್ತಾಗೆಲ್ಲ ಕರ್ಕೊಂಡು ಹೋಗ್ತಾಳಲ್ಲ ನಮ್ಮಮ್ಮ ಅಂತ.
ಅವಳು ಟ್ರಿಪ್ ರಾಣಿ ಕರೆ ಮಣ.
ನೋಡು ಹೊರಗಡೆ ಬಂದ್ರೆ ಏನು ಕಿರಿಕಿರಿ ಮಾಡ್ದಂಗೆ ಸುಮ್ಮನಿದ್ದಾಳಲ್ಲಪ್ಪಾಜಿ.
ಇಷ್ಟೊತ್ತಿಗೆ ಎಷ್ಟು ಹೇಳ್ಬೇಕಾಯ್ತಾವ?
ಹಾ ನೋಡೋಳ. ಹ್ಞೂ ಚಿನ್ನಿ, ಹಿಂಗೆ ಹೋಗೋಣ ನಾವು ಟ್ರಿಪ್ ಮಾಡ್ಕೊಂಡು.
ಏ ಜಂಪ್ ಮಾಡಬೇಡ. ನೋಡು ನೋಡು.
ಲಿಶಮ್ಮ, ಓಯ್ ಲಿಶಮ್ಮ, ಸಣ್ಣ ಸಣ್ಣ ಮಳೆಯನಿ.
ಹೋದ್ ಸತಿ ಗೊರ್ಗಳಿಗೆ ಹೋದಾಗ
ನಾನು ಇಲ್ಲೇ ಇರ್ತೀನಿ ಹೋಗ್ರಿ. ಅವ್ನು ಹೆಂಗು ನಾನು ಬೇಡ ಅಂತಾನಲ್ಲ, ಏನಕ್ಕೆ ಹೋಗ್ರಿ ಅತ್ಲಾಗೆ. ನಾನು ಬರಲ್ಲ, ನೀನು ಹೋಗುಂತೀಯ ನನ್ನನ್ನು? ಹಾಂ,
ಅಲ್ಲಿ ಅಲ್ಲಿ ತಾಡ್ತೀಯ.
ಏನು ನೋಡಕ್ ಬಂದಿದ್ಯಾ ಚಿನ್ನಮ್ಮ ನೀನು? ಎಲ್ಲಿ ಏನ
ಫ್ರೆಂಡ್ಸ್, ಇಲ್ಲಿ ನೋಡಿ, ಅಂತೂ ಇಂತೂ ಒಂದು ಜಿಂಕೆ ಹತ್ರಕ್ ಬಂತಪ್ಪ. ಎಷ್ಟು ಮುದ್ ಮುದ್ದಾಗಿತ್ತಲ್ವಾ. ಈ ತರದವು ಸುಮಾರು ಒಂದು ನೂರರ ಮೇಲಿದಾವೆ. ಹೇಳ್ದೆ ಅಲ್ವಾ, ನಲ್ವತ್ತೈದು ಗಂಡು ಜಿಂಕೆ, ಐವತ್ತೈದೇನೋ ಹೆಣ್ಣು ಜಿಂಕೆ ಅಂತ ಹೇಳ್ತಾ ಇದ್ರು ನನ್ನ ಹಸ್ಬೆಂಡ್ ಅಂತ ಹೇಳ್ಬಿಟ್ಟು. ಆ ನಂಬರ್ಸ್ ಅಲ್ಲಿ ಹೆಚ್ಚು ಕಡಿಮೆ ಆಗಿರ್ಬೋದು, ಆ ಏನು ಅನ್ಕೊಂಬೇಡಿ. ನೋಡಿ ಎಷ್ಟು ಚೆನ್ನಾಗಿದೆ. ಆ ನಾವ್ ಅನ್ಕೊಂತಿದ್ದೆ ಅಯ್ಯೋ ಈ ಕಡೆ ಬರೋದಲ್ವಾ ಬರೋದಲ್ವಾ ಅಂತ ಹೇಳ್ಬಿಟ್ಟು. ಮೋಸ್ಟ್ಲಿ ಇವಕ್ಕೂ ಗೊತ್ತಾಯ್ತು ಅನ್ಸುತ್ತೆ, ದೂರದಿಂದ ನೋಡ್ತಾ ಇದಾರೆ, ಹತ್ರಕ್ಕೆ ಹೋಗ್ ಬರೋಣ ಅಂತ ಏನೋ ಬಂದಿರ್ಬೇಕು ಅನ್ನಿಸ್ತು ನನಗಂತೂ. ನೋಡಿ ಎಷ್ಟು ಮುದ್ ಮುದ್ದಾಗಿತ್ತಪ್ಪ.
ಬರ್ತೈತ್ ಬರ್ತೈತ್ ಇನ್ನೊಂದು. ಎಲ್ಲಿದ್ದೀವಿ ಚಿನ್ನಿ? ನೀನ್ ಏನ್ ನೋಡಕ್ ಬಂದಿದ್ಯಾ ಮಗಳು ನೀನು? ಹಾ ಚಿನ್ನಿ, ಲಿಶಮ್ಮ ಹಾಯ್ ಮಾಡಲ್ಲಿ. Hi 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 hi.
ಅಕ್ಕ ಬನ್ನಿ ಜಿಂಕೆ.
Friends, ಅಂತೂ ಇಂತೂ ನಾಮ ಚಿಲುಮೆ ನೋಡ್ಕೊಂಡು ಹೊರಟೋ ಟೈಮ್ ಬಂದೇ ಬಿಡ್ತು, ಹೊರಟ್ವಿ. ಆ ಸಮಾಧಾನ ಏನಪ್ಪಾ ಅಂತಂದ್ರೆ ಮನೆ ಹತ್ರ ಎಲ್ಲ ಮಳೆ ಸೊನೆ ತರ ಮೋಡ ಅಂಡ್ ಚಳಿಗಾಳಿ ಎಲ್ಲ ಇತ್ತು. ಇಲ್ಲಿಗೆ ಬಂದ್ರೆ ಏನು ಅನ್ನಿಸ್ಲಿಲ್ಲ, ನಾರ್ಮಲ್ ವೆದರ್ ತರ ಅನ್ನಿಸ್ತು, ತಂಪಾಗಿತ್ತು, ತುಂಬಾ ಚಳಿ ತರನು ಅನ್ನಿಸ್ಲಾ ಇಲ್ಲ. ಅಂಡ್ ಹೇಳಿದ್ನಲ್ವಾ, ಟ್ರೆಕ್ಕಿಂಗ್ ಹೋಗೋರು ಪ್ಲಾನ್ ಮಾಡ್ಕೊಂಡ್ರೆ ನೋಡಿ ಇಲ್ಲಿ ಹೋಗ್ಬೋದು, ಯಾವ ಕಡೆಯಿಂದ ಹೋಗ್ಬೋದು ಏನೇ ಅಂತ ಅಂತ ರೂಟ್ ಎಲ್ಲ ಹಾಕಿದ್ದಾರೆ.
ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಆರಾಮಾಗಿ ಟ್ರೆಕ್ಕಿಂಗ್ ಅಂತ ತಲೆಯಲ್ಲಿ ತಗೊಂಡ್ರೆ ಇಲ್ಲಿ ನಾಮ ಚಿಲುಮೆಯಿಂದ ಟ್ರೆಕ್ಕಿಂಗ್ ಕೂಡ ಮಾಡ್ಬೋದು. ಸೊ ನಾವಿಲ್ಲಿ ಆಚೆ ಕಡೆ ಕಾರ್ ಪಾರ್ಕಿಂಗ್ ಹತ್ರ ಬರೋಣ ಅಂತ ಅನ್ಕೊಂತಾ ಇದ್ವಿ. ನನ್ನ ಹಸ್ಬೆಂಡು ಅವ್ರಿಗೂ ಸ್ವಲ್ಪ ಹಶ್ವಾಯ್ತು ಅನ್ಸುತ್ತೆ, ಮಗನ್ ಕರ್ಕೊಂಡು ನೋಡಿ ಅಷ್ಟು ದೂರ ಹೋಗ್ತಿದ್ದಾರೆ.
ಹ್ಞೂ, ಗುಡ್ಡೆನೇ ಕೊಡಿಸಿ, ಮೇಲ್ಗಡೆದೇ ಕೊಡಿಸಿ, ಬ್ಲೂ ಕಲರ್ ಇದೆಯಲ್ಲ ಓರಿಯೋ ಗುಡ್ಡೆ ಕೊಡಿಸ್ರಿ. ಓರಿಯೋ ಬೇಡ, ಕ್ರೀಮ್ ಅಜ್ಜಿ ತಿನ್ನಲ್ಲ, ಬೇಡ, ಗುಡ್ಡೆ ಕೊಡಿಸ್ರಿ, ಗುಡ್ಡೆ ಕೊಡೋಣ. ಅದು ಓರಿಯೋ ಅಲ್ಲೇ ಈ ಕಡೆ ಬ್ಲೂ ಕಲರ್ ಇರೋದು, ಹಾಂ ಅದು ಗುಡ್ಡೆ ಕೊಡ್ರಿ, ತೆಕ್ಕೊಳ್ಳಿ ನಿಧಾನಕ್ಕೆ. ಹ್ಞೂ
ಎಷ್ಟಾಯ್ತು?
ಗೋಕುಲ್ ಈ ಕಡೆ ತಿರ್ಗು,
ಹಾ, ಹಂಗೆ ಹಂಗೆ ಕಾಣ್ಬೇಕು, ಮೀಸೆಲ್ಲ ಕಟ್ಟಬೇಕು.
ಸ್ಮೈಲ್.
ಫ್ರೆಂಡ್ಸ್, ಇಲ್ಲಿಂದ ಚರ್ಮುರಿ ಮತ್ತೆ ಮಿಲ್ಕ್, ಬಾದಾಮ್ ಮಿಲ್ಕ್ ಎಲ್ಲ ಕುಡ್ಕೊಂಡು ಇಲ್ಲಿಂದ ಸ್ವಲ್ಪ ಹತ್ರ ಗೊರವನಹಳ್ಳಿ ಅಂತ ಗೊರವನಹಳ್ಳಿಗೆ ಹೊರಟ್ವಿ. ನಮ್ಗೆ ಐಡಿಯಾನೇ ಇರ್ಲಿಲ್ಲ ಮನೆಯಿಂದ ಹೊರಡುವಾಗ ಗೊರವನಹಳ್ಳಿಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಆ ನೋಡಿ, ಆ ದೇವ್ರು ನಾವು ನೆನೆಸ್ಕೊಂತೀವಿ, ಹೋಗೋಣ ಹೋಗೋಣ ಅಂತ ಅನ್ಕೊಂತೀವಿ, ಹೋಗೋ ಟೈಮ್ ಬಂದಾಗ ಯಾರನ್ನು ಕೇಳಲ್ಲ ಅಂತೀವಲ್ಲ ಹಂಗೆ. ಸೊ ಪ್ಲಾನೇ ಇಲ್ದಂಗೆ ಗೊರವನಹಳ್ಳಿ ಹೊರಟ್ವಿ ನಾವು. ಈ ರೋಡು ಬಹಳ ಚೆನ್ನಾಗಿದೆ, ಹಿಂಗೆಂಗೋ ಇರುತ್ತೆ ಅಂತ ಅನ್ಕೊಂತಾ ಇದ್ದು, ಇಲ್ಲ ತುಂಬಾ ನೀಟಾಗಿತ್ತು. ಅಂದ್ರೆ ಕಾಡೊಳಗಡೆನೆ ಸ್ವಲ್ಪ ಇದೆಲ್ಲ ಲೈಕ್ ಫಾರೆಸ್ಟ್ ಲ್ಯಾಂಡ್ ಅಂತೆ. ಸ್ಟ್ರೈಟ್ ಹೋದ್ರೆ ದೇವರಾಯನ ದುರ್ಗ, ಈ ತರ ಲೆಫ್ಟ್ ತಗೊಂಡ್ವಿ, ಸೀದಾ ಗೊರವನಹಳ್ಳಿಗೆ ಬಂದ್ವಿ. ಹಾ ಫ್ರೆಂಡ್ಸ್, ಅಂತೂ ಇಂತೂ ಗೊರವನಹಳ್ಳಿಗೆ ರೀಚ್ ಆದ್ವಿ. ಗೊರವನಹಳ್ಳಿಗೆ ಮೊದ್ಲೇ ಕೇಳೋಣ, ಫ್ರೈಡೆ ಬೇರೆ ಇದ್ದಿದ್ರಿಂದ ಬಹಳ ರಶ್ ಇತ್ತು. ಎಷ್ಟು ದೂರ ನೋಡಿದ್ರು ಜನನೇ. ಆ ಇಲ್ಲಿ ನೋಡಿದ್ರು ಕಾರ್ಗಳೇ ಕಾಣಿಸ್ತಾ ಇದ್ವು. ಆ ನಾವ್ ಅನ್ಕೊಂಡಿರ್ಲಿಲ್ಲ ಎಷ್ಟೊಂದ್ ರಶ್ ಇರುತ್ತೆ ಅಂತ ಅನ್ಕೊಂಡು, ಯಾಕಂದ್ರೆ ವೀಕ್ ಡೇಸ್ ಅಲ್ವಾ ಫ್ರೈಡೆ, ಸೊ ಅಷ್ಟೊಂದ್ ರಶ್ ಇರಲ್ಲ ಅನ್ನೋ ಪ್ಲಾನ್ ಇತ್ತು. ಆದ್ರೆ ಅವತ್ ರಜಾ ಇದ್ದಿದ್ರಿಂದ ಬಹಳ ರಶ್ ಇತ್ತು. ಆ ಫ್ರೆಂಡ್ಸ್, ಅಂತೂ ಇಂತೂ ದೇವ್ರ ದರ್ಶನ ಮುಗಿಸ್ಕೊಂಡು ಚೆನ್ನಾಗ್ ದರ್ಶನ ಆಯ್ತು. ಆಚೆ ಬಂದ್ವಿ. ಅಲ್ಲೆಲ್ಲ ವಿಡಿಯೋ ಮಾಡೋಂಗಿಲ್ಲ ಅಲ್ಲ, ಜಾಸ್ತಿ ಮುಂಚೆನೆ ಹೇಳ್ತಿದ್ರು ಕ್ಯಾಮ್ರಾ ಆಫ್ ಮಾಡಿ ಆಫ್ ಮಾಡಿ ಅಂತ ಹೇಳ್ಬಿಟ್ಟು ಒಂಚೂರ್ ತಗೊಂಡೆ.
ಏನು?
ಇಲ್ಲಿ ಲಾರಿನೋ ಟೆಂಪೋನ ತಗೋಬರ ಗೋಕುಲ.
ಯಾವ್ದು ಬೇಕಾ ನೋಡ್ ಬರ.
ಹೀಗೆ
ಟ್ಯಾಕ್ಟ್ರಿ. ಓಯ್ ಚಿನ್ನಿ, ಚಿನ್ನಿ ಬಾ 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 ಬಾ.
ಚಿನ್ನಿ
ನಿದ್ದೆ ಆದ್ವ ನೀನವು?
ತಿರ್ಕೊಂಡು ಅದೇ ನೋಡ್ತಾ.
ನೋಡೋಣ.
ಮತ್ತೆ ಅಲ್ಲೇ ಪಕ್ಕದಲ್ಲಿರೋ ವೆಂಕಟರಮಣ ಸ್ವಾಮಿ ಟೆಂಪಲ್ ಕೂಡ ಹೋಗ್ಬಿಟ್ಟು ಬಂದ್ವಿ. ಲಕ್ಷ್ಮೀ ಟೆಂಪಲ್ಗೆ ಹೋದಾಗ ಮಿಸ್ ಮಾಡದಿರ ಅಲ್ಲಿಗೆ ಹೋಗ್ಬೇಕಂತೆ ಫ್ರೆಂಡ್ಸ್. ಸೊ ನಿಮ್ ನೀವು ಹೋಗುವಂತ ಲಕ್ಷ್ಮೀ ಟೆಂಪಲ್ ಹತ್ರ ಯಾವ್ದಾದ್ರು ವೆಂಕಟರಮಣ ಸ್ವಾಮಿ ಟೆಂಪಲ್ ಇದ್ರೆ ಮುಗಿಸ್ಕೊಂಡು ನೋಡ್ಕೊಂಡು ಬನ್ನಿ, ಯಾಕಂದ್ರೆ ತುಂಬಾ ಒಳ್ಳೇದಂತೆ. ಸೊ ಹಂಗಾಗಿ ನಾವು ಕೂಡ ಪ್ರತಿ ಸರ್ತಿ ಹೋದಾಗ್ಲೂ ಕೂಡ ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀವಿ. ಕೆಲವ್ರು ಗೊತ್ತಿರೋರು ಹೋಗ್ತಾರೆ, ಆ ಗೊತ್ತಿಲ್ದಿರೋರು ಗೊತ್ತಿಲ್ದಲೆ ವಾಪಸ್ ಬಂದ್ಬಿಡ್ತಾರೆ. ಸೊ ಇನ್ನೆಲ್ಲ ನೋಡ್ಕೊಂಡು <laughs> ಅಲ್ಲಿಂದ ಹೊರಟ್ವಿ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ.
ಏನದು?
ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ friends.
ಅದಕ್ಕೇನಂತಾರೆ?
Thank you so much, bye.
ಅದೇ ಪ್ರಸಾದದ ಹೆಸರು ಹೇಳ್ಬೇಕಪ್ಪ. ಆ ಶೇಕ್ it Pushpavati ಬೇಕಾ? ಆಯ್ತು, ವಿಡಿಯೋ ಸಾಂಗ್ ಹಾಕೋಣ ಇಲ್ಲ ಆಡಿಯೋ ಸಾಂಗ್ ಹಾಕೋಣ ಹಂಗಾದ್ರೆ? ಏನ್ ಬೇಕು ಹೇಳು ಕರೆಕ್ಟಾಗಿ.